Hi hello, welcome back my YouTube channel. ಹೊಸ ವ್ಲಾಗಿಗೆ ಸ್ವಾಗತ. ಇವತ್ತಿನ ವ್ಲಾಗ್ನಲ್ಲಿ ಬಂದುಬಿಟ್ಟು ನಾನು ಪತ್ರೊಡೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮರದ ಕೆಸದ ಎಲೆಯನ್ನು ಇಟ್ಕೊಂಡು ಮಾಡುವಂತಹ ಒಂದು ಸ್ಪೆಷಲ್ ರೆಸಿಪಿ. ಅದು ಕೊಡಗಿನವರಿಗಂತೂ ಮಳೆಗಾಲದಲ್ಲಿ ಮಾಡುವಂತಹ ಒಂದು ರುಚಿಯಾದಂತಹ ಸ್ಪೆಷಲ್ ಆದಂತಹ ರೆಸಿಪಿ ಇದು. ನಾನು ಕಳೆದ ವರ್ಷವೂ ಕೂಡ ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಈ ವರ್ಷ ಕೂಡ ನಾವು ಮಾಡ್ತಾ ಇದ್ದೀವಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಈ ಪತ್ರೊಡೆಯನ್ನು ಮಾಡಲಿಕ್ಕೆ ಮರದ ಕೆಸದ ಎಲೆಯನ್ನು ನಾವು ತಗೊಳ್ಬೇಕು. ಕೆಲವೊಂದು ಮರಗಳಲ್ಲಿ ತನ್ನಷ್ಟಕ್ಕೆ ತಾನೇ ಬೆಳೆಯುವಂತಹ ಇದು ಕೆಸದ ಎಲೆಯಾಗಿರ್ತದೆ. ಈ ಕೆಸದ ಎಲೆಯನ್ನು ಕಿತ್ಕೊಬಂದುಬಿಟ್ಟು ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ತೊಳ್ಕೊಂಡ್ಮೇಲೆ ಅದನ್ನು ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಅಂದರೆ ಇದು ಕೆಲವರಿಗೆ ಕೈಯೆಲ್ಲ ಕಚ್ಚುತ್ತೆ. ಇದು ಕಟ್ ಮಾಡುವಾಗ ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಇದಕ್ಕೆ ಬೇಕಾಗಿರುವಂಥದ್ದು ಅಕ್ಕಿ. ಇದು ನಾನು ಕುಸಲಕ್ಕಿ ಹಾಗೂ ಬೆಳ್ತಕ್ಕಿಯನ್ನು ಒಂದೊಂದು ಕಪ್ಪು ತಗೊಂಡಿದ್ದೇನೆ. ಎರಡು ಕೂಡ ಒಂದೊಂದು ಕಪ್ಪು ತಗೊಂಡು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೇನೆ. ಇವಾಗ ತುಂಬ ಸ್ಮೂತಾಗಿದೆ. ಅದನ್ನು ಕೂಡ ನಾವು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ಬೇಕಾಗಿದೆ. ನಾನೀಗ ಈ ಪಿಕ್ಚರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಮರದಲ್ಲಿ ಬೆಳೆಯುವಂತಹ ಇದು ಮರದ ಕೆಸದ ಎಲೆ. ಸೊ ಈ ಎಲೆಯನ್ನು ನಾವು ಈಗ ಕಟ್ ಮಾಡ್ಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ಮರೆಯದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೂ ನಿಮಗೆ ಏನಾದರೂ ಅನಿಸಿಕೆಗಳಿದ್ದರೆ ಅದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಳ್ಬೋದು. ಇವಾಗ ಇದನ್ನು ಸಣ್ಣದಾಗಿ ನಾನು ಕಟ್ ಮಾಡ್ಕೊಂಡಿದ್ದೇನೆ ಈ ರೀತಿ. ಆಮೇಲೆ ನಾವು ಈಗ ಅಕ್ಕಿಯನ್ನು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ಬೇಕು. ಈ ಕುಸಲಕ್ಕಿ ಹಾಗೂ ಬೆಳ್ತಕ್ಕಿನ ನಾನು ಒಟ್ಟಿಗೆ ತೊಳೆದು ನೆನೆಸಿಟ್ಕೊಂಡಿದ್ದೆ. ಅದು ಸ್ಮೂತ್ ಆಗುವವರೆಗೂ ಅದನ್ನು ನೆನೆಸಿಟ್ಕೊಳ್ಳಿ. ಎಷ್ಟು ಗಂಟೆ ಅಂತ ನನಗೆ ಹೇಳೋಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ಒಂದೊಂದು ಅಕ್ಕಿ ಕೂಡ ಒಂದೊಂದು ಥರ ಡಿಫ್ರೆಂಟ್ ಆಗಿರುತ್ತೆ. ಕುಸಲಕ್ಕಿ ಹಾಗೂ ಬೆಳ್ತಕ್ಕಿನ ನಾನು ಒಂದೊಂದು ಕಪ್ಪು ತಗೊಂಡಿದ್ದೇನೆ. ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಟ್ಟಿದ್ದೇನೆ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಗಟ್ಟಿಯಾಗಿ ರುಬ್ಕೊಳ್ಬೇಕು. ಈ ರೀತಿ ತುಂಬ ನೈಸ್ ಕೂಡ ಆಗಿದೆ. ಈಗ ನಾವು ಅದನ್ನು ಒಂದು ಸೊಪ್ಪನ್ನು ನಾವು ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಸೇರಿಸ್ಕೊಳ್ಳೋಣ. ಆಮೇಲೆ ಬಾಕಿ ಉಳಿದಂತಹ ಅಕ್ಕಿಯನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಬೇಕು.
ಇದಕ್ಕೆ ಕುಸಲಕ್ಕಿಯನ್ನು ನೀವು ಸೇರಿಸಲೇಬೇಕು. ಏಕೆ ಅಂತ ಹೇಳಿದ್ರೆ ಕುಸಲಕ್ಕಿ ಸೇರಿಸೋದ್ರಿಂದ ಇದು ಸ್ವಲ್ಪ ಸ್ಮೂತ್ ಆಗಿರುತ್ತೆ ರೆಸಿಪಿ. ಇಲ್ಲಾಂದರೆ ನಾವು ಬರೀ ಬೆಳ್ತಕ್ಕಿನೇ ನಾವು ಮಾಡಿಕೊಂಡ್ರೆ ತುಂಬ ಹಾರ್ಡ್ ಆಗುತ್ತೆ, ಗಟ್ಟಿ ಗಟ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾವು ಕುಸಲಕ್ಕಿನ ಸೇರಿಸ್ಕೊಳ್ತಾ ಇರೋದು. ಈಗ ಬಾಕಿ ಉಳಿದಂತಹ ಅಕ್ಕಿಯನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿಕೊಂಡಿದ್ದೇನೆ. ಇದರ ಒಟ್ಟಿಗೆ ನಾವು ಸ್ವಲ್ಪ ಅರಿಶಿಣದ ಹುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ, ಸ್ವಲ್ಪ ಕಲರಿಗೋಸ್ಕರ ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು, ಅಂದರೆ ನಾನು ಈ ಮಿಕ್ಸಿಂಗಿಗೆ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ನಾವು ಸ್ವಲ್ಪ ಮೆಣಸಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಮೆಣಸಿನ ಪುಡಿಯನ್ನು ಸೇರಿಸ್ಕೊಳ್ಬೋದು, ಇಲ್ಲದಿದ್ದಲ್ಲಿ ನಾವು ಬ್ಯಾಡಗಿ ಮೆಣಸನ್ನು ಕೂಡ ಹಾಕಿಕೊಂಡು ರುಬ್ಕೊಳ್ಬೋದು. ಕೆಲವರು ಹುಳಿಯನ್ನು ಕೂಡ ಹಾಕ್ಕೊಂಡು ರುಬ್ಕೊಳ್ತಾರೆ. ನಾನು ಹುಳಿಯ ಇವಾಗ ಸೇರಿಸ್ತಾ ಇಲ್ಲ, ನಾವಿನ್ನು ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕಾಗಿದೆ, ಆವಾಗ ಹುಳಿಯನ್ನು ಸೇರಿಸ್ಕೊಳ್ಳೋಣ. ಇವಾಗ ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಅದನ್ನು ಕೂಡ ನಾನು ಈ ಮಿಕ್ಸ್ ಸೊಪ್ಪು ಇದಲ್ವ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಚೆನ್ನಾಗಿ ಕೈಯಿಂದ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಮತ್ತು ಆ ಸೊಪ್ಪು ಎಲ್ಲ ಕೂಡ ಮಿಕ್ಸ್ ಆಗಬೇಕು. ನಮ್ಮ ಕೊಡಗಿನವರಿಗೆ ಮಳೆ ಅಂತ ಶುರು ಆದರೆ ಮಾಡುವಂತಹ ಎಲ್ಲ ಮನೆಯಲ್ಲೂ ಕೂಡ ಈ ಪತ್ರೊಡೆಯನ್ನು ಮಾಡ್ಕೊಳ್ತಾರೆ. ಇವಾಗ ಎಲ್ಲ ಮಿಕ್ಸಿಂಗ್ ಆಗ್ತಾ ಇದೆ ಕರೆಕ್ಟಾಗಿ. ಇನ್ನು ನಾವು ಇದನ್ನು ಎಲ್ಲ ಮಿಕ್ಸ್ ಮಾಡಿಕೊಂಡು ಬಾಳೆ ಎಲೆ ಇದಲ್ವ, ಬಾಳೆ ಎಲೆಯಲ್ಲಿ ನಾವು ಬೇಯಿಸ್ಕೊಳ್ಬೇಕು. ಈಗ ಚೆನ್ನಾಗಿ ಮಿಕ್ಸಿಂಗ್ ಆಗಿದೆ. ಎಲೆ ಮತ್ತು ಆ ಸೊಪ್ಪು ಇದಲ್ವ, ಕೆಸದ ಸೊಪ್ಪು ಮತ್ತು ಅಕ್ಕಿಯನ್ನೆಲ್ಲ ಚೆನ್ನಾಗಿ ಮಿಕ್ಸಿಂಗ್ ಮಾಡ್ಕೊಂಡಿದ್ದೇನೆ. ಇನ್ನು ಬಾಳೆ ಎಲೆಯನ್ನು ಚೆನ್ನಾಗಿ ಬಿಸಿಯಾಗಿ ಬಾಡಿಸ್ಕೊಳ್ಬೇಕು. ಒಲೆ ಮೇಲಿಟ್ಟು ಅಥವಾ ಗ್ಯಾಸ್ ಮೇಲಿಟ್ಟು ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡ ಮೇಲೆ ನಾವು ಮಿಕ್ಸಿಂಗ್ ಮಾಡಿಟ್ಟಂತಹ ಕೆಸದ ಎಲೆ ಇದೆ ಅಲ್ವಾ, ಅದನ್ನು ಬಾಳೆ ಎಲೆಯಲ್ಲಿ ಹರಡ್ಕೊಂಡು ಅದನ್ನು ನಾವು ಇಡ್ಲಿ ಪಾತ್ರೆ ಅದರಲ್ಲಿಟ್ಕೊಂಡು ಬೇಯಿಸ್ಕೊಳ್ಬೇಕು. ಕೆಲವರು ತಟ್ಟೆ, ನಾನು ಫಸ್ಟ್ ಮಾಡಿದಂತಹ ವಿಡಿಯೋದಲ್ಲಿ ತಟ್ಟೆಯಲ್ಲಿ ಹರಡ್ಕೊಂಡು ಬೇಯಿಸ್ಕೊಂಡಿದ್ದೇನೆ. ಹಾಗೂ ಮಾಡ್ಬೋದು, ಈಗಲೂ ಮಾಡ್ಬೋದು, ಆಯಿತಾ. ಈಗ ಒಂದು ಇಡ್ಲಿ ಪಾತ್ರೆ ತಗೊಂಡಿದ್ದೇನೆ. ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಬಿಟ್ಟು ಅದರಲ್ಲಿ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೇನೆ. ಆಮೇಲೆ ನಾವು ಮಾಡಿಟ್ಟಂಥ ಮಿಕ್ಸ್ ಇದಲ್ವ, ಅದನ್ನು ಬಾಳೆ ಎಲೆಯಲ್ಲಿ ಈ ರೀತಿ ಹರಡ್ಕೊಳ್ಬೇಕು. ಆಮೇಲೆ ಅದನ್ನು ಫೋಲ್ಡ್ ಮಾಡಿ ನಾವು ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸ್ಕೊಳ್ಬೇಕು.
ಇವಾಗ ಅದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೇನೆ. ಇದು ನಾವು ಆ್ಯಕ್ಚುಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾ ಇರೋದು. ಅದಕ್ಕೆ ನಾನು ನೈಟಲ್ಲಿ ಇದನ್ನು ಬೇಯಿಸ್ಕೊಂಡು ಇಟ್ಕೊಳ್ತಾ ಇದ್ದೇನೆ. ಆವಾಗ ಬೆಳಿಗ್ಗೆ ಅದು ಬ್ರೇಕ್ಫಾಸ್ಟನ್ನು ರೆಡಿ ಮಾಡಲಿಕ್ಕೆ ತುಂಬ ಈಸಿಯಾಗಿರುತ್ತೆ. ಇವಾಗ ಇದು ಬೇಯಲಿಕ್ಕೆ ಇಟ್ಟಿದ್ದೀನಿ, ಬೇಯ್ತಾ ಇದೆ. ಈಗ ಬೆಳಿಗ್ಗೆ ನಾನು ಇದನ್ನು ತಗೊಬಂದಿದ್ದೇನೆ. ಇಲ್ಲಿ ನೋಡಿ, ಚೆನ್ನಾಗಿ ಬೆಂದಿದೆ. ಬಾಳೆ ಎಲೆಯಿಂದೆಲ್ಲ ಬಿಟ್ಟು ಬರ್ತಾ ಇದೆ. ಈ ರೀತಿ ಎದ್ದು ಬರಬೇಕು, ಆಗ ಕರೆಕ್ಟ್ ಬೆಂದಿದೆ ಅಂತ ಗೊತ್ತಾಗುತ್ತೆ. ಇನ್ನು ಇದನ್ನು ಸಣ್ಣ ಸಣ್ಣದಾಗಿ ನಾವು ಕ್ಯೂಬಾಗಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಯಾವುದಾದ್ರೂ ಚಾಕಿನಿಂದ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಇನ್ನು ನಾವು ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡಬೇಕು. ಅದಕ್ಕೆ ಮೊದಲು ಒಂದು ಪಾತ್ರೆಯನ್ನು, ಬಾಣಲೆಯನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಒಲೆ ಮೇಲಿಟ್ಟು ಚೆನ್ನಾಗಿ ಬಿಸಿ ಆಗುವಾಗ ಅದಕ್ಕೆ ಎಣ್ಣೆಯನ್ನು ಹಾಕಿ ಕೊಡಬೇಕು. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಬಳಸ್ತಾ ಇದ್ದೇನೆ. ನಾನು ಎಲ್ಲವೂ ಕೂಡ ತೆಂಗಿನ ಎಣ್ಣೆಯಿಂದಲೇ ಮಾಡ್ತಾ ಇರೋದು. ಎಣ್ಣೆಯನ್ನು ಹಾಕಿ ಕೊಟ್ಟ ಮೇಲೆ ಅದಕ್ಕೆ ಸಾಸಿವೆಯನ್ನು ಹಾಕಿ ಕೊಡಬೇಕು. ಈಗ ಸಾಸಿವೆಯನ್ನು ಹಾಕಿ ಕೊಟ್ಟಿದ್ದೇನೆ. ಸಾಸಿವೆ ಎಲ್ಲ ಸಿಡಿದ ಮೇಲೆ ಅದಕ್ಕೆ ಸಣ್ಣದಾಗಿ ಹಚ್ಕೊಂಡಂತಹ ಈರುಳ್ಳಿಯನ್ನು ಸೇರಿಸ್ಕೊಡ್ಬೇಕು. ಈರುಳ್ಳಿ ಜೊತೆಗೆ ಒಣಗಿದ ಮೆಣಸಿನಕಾಯಿ ಹಾಗೂ ಕರಿಬೇವಿನ ಸೊಪ್ಪನ್ನು ಕೂಡ ಎಲ್ಲವನ್ನು ಹಾಕಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರುವ ತನಕ ಈರುಳ್ಳಿಯನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಈಗ ನಾವು ಅದಕ್ಕೆ ಮಸಾಲೆಯನ್ನು ರೆಡಿ ಮಾಡಬೇಕು. ಮಸಾಲೆ ರೆಡಿ ಮಾಡಲಿಕ್ಕೆ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ನಾನೀಗ ತೆಂಗಿನಕಾಯಿಯನ್ನು ಹಾಕಿ ಕೊಡ್ತಾ ಇದ್ದೇನೆ. ಇಲ್ಲಿ ನಾನು ಒಂದು 2 ಕಪ್ಪು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ತೆಂಗಿನಕಾಯಿ ಜೊತೆಗೆ ಚಕ್ಕೆ ಹಾಗೂ ಲವಂಗವನ್ನು ಸೇರಿಸ್ಕೊಡ್ಬೇಕು.
ಆಮೇಲೆ ಇದರ ಜೊತೆಗೆ ಸೋಂಪು ಕಾಳನ್ನು ಸೇರಿಸ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಮೆಣಸಿನ ಹುಡಿಯನ್ನು ಸೇರಿಸ್ಕೊಡ್ಬೇಕು. ಮೆಣಸಿನ ಹುಡಿ ನಾವು ಆಲ್ರೆಡಿ ಅಲ್ಲಿ ಸೇರಿಸ್ಕೊಂಡಿದ್ದೇವೆ. ಇಲ್ಲಿ ಸೇರಿಸುವಾಗ ಸ್ವಲ್ಪ ನೋಡಿಕೊಂಡು ಸೇರಿಸ್ಕೊಳ್ಳಿ, ಜಾಸ್ತಿ ಖಾರ ಆದರೆ ಮತ್ತೆ ಕಷ್ಟ ಆಗ್ತದೆ. ಮತ್ತು ಇದಕ್ಕೆ ಧನಿಯಾ ಪೌಡರ್ ಹಾಗೂ ಚಿಕನ್ ಮಸಾಲವನ್ನು ಸೇರಿಸ್ಕೊಡ್ತಾ ಇದ್ದೇನೆ. ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇವೆಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಕಳೆದ ವಿಡಿಯೋದಲ್ಲಿ ಇದನ್ನು ತೆಂಗಿನಕಾಯಿಯನ್ನೆಲ್ಲ ಹುರ್ಕೊಂಡು ಗ್ರೈಂಡ್ ಮಾಡಿ ಸೇರಿಸ್ತಾ ಇದ್ದೇನೆ. ಆದರೆ ಇಲ್ಲಿ ನಾನೆಲ್ಲ ಹಸಿಯಾಗಿ, ಅಂದರೆ ಯಾವುದೇ ಮಸಾಲೆಯನ್ನು ಕೂಡ ಹುರ್ಕೊಳ್ತಾ ಇಲ್ಲ, ಎಲ್ಲವನ್ನು ಕೂಡ ಹಸಿಯಾಗಿಯೇ ರುಬ್ಕೊಂಡು ಸೇರಿಸ್ಕೊಳ್ತಾ ಇದ್ದೇನೆ. ಇವಾಗ ಈರುಳ್ಳಿ ಎಲ್ಲ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಮಸಾಲೆಯನ್ನು ಸೇರಿಸ್ಕೊಡೋಣ. ಮಸಾಲೆಯನ್ನು ಸೇರಿಸ್ಕೊಂಡು ಅವಶ್ಯಕತೆಗೆ ಅಷ್ಟು ನೀರನ್ನು ಕೂಡ ಮಿಕ್ಸಿ ಜಾರನ್ನು ತೊಳೆದು ಅದರ ನೀರನ್ನು ಕೂಡ ಸೇರಿಸ್ಕೊಂಡು ನಮಗೆ ಎಷ್ಟು ಲೂಸಾಗಿ ಗ್ರೇವಿ ಬೇಕೋ ಅಷ್ಟು ಲೂಸಾಗಿ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಅರಿಶಿಣದ ಹುಡಿಯನ್ನು ಸೇರಿಸ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಡ್ಬೇಕು. ಉಪ್ಪನ್ನು ನಾವು ಅಲ್ಲಿ ಏನು ಮಿಕ್ಸಿಂಗಿಗೆ ಸೇರಿಸ್ಕೊಂಡಿದ್ದೀವಲ್ವ, ಇವಾಗ ನಾವು ಈ ಮಸಾಲೆಗೆ ಮಾತ್ರ ಇರುವ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಉಪ್ಪನ್ನು ಹಾಕಿ ಆಮೇಲೆ ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಹುಳಿ ರಸ. ಇಲ್ಲಿ ಹುಣಸೆ ಹುಳಿಯ ರಸವನ್ನು ಸೇರಿಸ್ತಾ ಇದ್ದೇನೆ. ಹುಳಿ ಹಾಕಲೇಬೇಕು, ಹುಳಿ ಹಾಕೋದಿದ್ರೆ ಮತ್ತೆ ಕೆಸ ಅಲ್ವಾ, ಅದು ಮತ್ತೆ ಒಂಥರ ಕಚ್ತದೆ, ಅದಕ್ಕೋಸ್ಕರ ಹುಳಿ ರಸವನ್ನು ಸೇರಿಸಲೇಬೇಕು. ಇವಾಗ ಎಲ್ಲ ಉಪ್ಪು ಖಾರವೆಲ್ಲ ಹಾಕಿದ ಮೇಲೆ, ಹುಳಿಯೆಲ್ಲ ಹಾಕಿದ ಮೇಲೆ ಇದನ್ನು ಕುದಿಲಿಕ್ಕೆ ಬಿಡಬೇಕು. ಈಗ ಕುದಿ ಬರ್ತಾ ಇದೆ ನೋಡಿ. ಈ ಕುದೀತಾ ಇರಬೇಕಾದ್ರೆ ನಾವು ಅಲ್ಲಿ ಕಟ್ ಮಾಡಿಕೊಂಡಂತಹ ಮರದ ಕೆಸದ ಮಿಕ್ಸಿ ಇದೆ ಅಲ್ವಾ, ಅದನ್ನು ನಾವು ಇದಕ್ಕೆ ಹಾಕಿ ಕೊಡಬೇಕು. ಬೇಯಿಸ್ಕೊಂಡಂತಹ ಕೆಸದ ಎಲೆ, ಅಕ್ಕಿ ಇದೆ, ಹಿಟ್ಟು ಇದೆ ಅಲ್ವಾ, ಅದನ್ನು ಹಾಕಿ ಕೊಡ್ತಾ ಇದ್ದೇನೆ. ಹಾಕಿ ಕೊಟ್ಟ ಮೇಲೆ ಸ್ವಲ್ಪ ಕುದಿ, ಅಂದರೆ ಒಂದು ಕುದಿ ಬರುವ ತನಕ ಕುದಿಸಿ ಆಮೇಲೆ ಫ್ಲೇಮನ್ನು ಆಫ್ ಮಾಡಿ ನಾವು ಬಿಸಿ ಬಿಸಿಯಾಗಿ ಇದನ್ನು ತಿನ್ಕೊಳ್ಬೋದು. ಅಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗು ಕೂಡ ತಿನ್ಬೋದು, ಇಲ್ಲದಿದ್ದರೆ ಈವ್ನಿಂಗ್ ಟೀ ಜೊತೆಗೆ ಅದನ್ನು ಕೂಡ ಟೀ ಜೊತೆಗೆ ಕೂಡ ನಾವು ತಿನ್ಕೊಳ್ಬೋದು. ನೀವು ಕೂಡ ಈ ವರ್ಷದ ಮರದ ಕೆಸದ ಎಲೆಯ ಪತ್ರೊಡೆಯನ್ನು ತಯಾರಿಸಿ ನೋಡಿ. ಆಮೇಲೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವ್ಲಾಗ್ನಲ್ಲಿ ಬೇರೆಯೊಂದು ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೇನೆ. Thank you.